ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಯ್ಯೋ, ಏನಪ್ಪ ಆಗ್ತಾ ಇದೆ? ನಮ್ಮ ಲಕ್ಷ್ಮಿಯ ಕರಿಮಣಿ ಮಾಲೀಕನಿಗೆ ದುರಂತಾನೇ ಸಂಭವಿಸ್ಬಿಡ್ತಾ ಇದ್ಯಾ? ಘನಘೋರ ಆಘಾತ ಆಗ್ತಾ ಇದೆಯಾ? ಹಾಗಾದ್ರೆ ಏನಾಗ್ತಿದೆ ಇಲ್ಲಿ? ವೈಷ್ಣವ್ ಕತೆ ಏನಾಗಿದೆ ಇಲ್ಲಿ? ವೈಷ್ಣವ್ ಮೇಲೆ ಮ್ಯಾಸಿವ್ ಅಟ್ಯಾಕ್ ಆಗ್ತಾ ಇದೆ. ಹಾಗಿದ್ರೆ ಏನಾಗ್ತದೆ, ಏನಾಗಬಹುದು, ಇದೆಲ್ವನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಎಲ್ಲಿ ಹೋದ್ಲು, ಎಲ್ಲಿ ಹೋದ್ಲು, ಎಲ್ಲಿ ಹೋದ್ಲು, ಎಲ್ಲ ಕಡೆ ಲಕ್ಷ್ಮಿ ಎಲ್ಲಿ ಹೋದ್ಲು ಅನ್ನೋದೇ ಯೋಚನೆ ಆಗ್ಬಿಟ್ಟಿದೆ ವೈಷ್ಣವ್ ಮನೆಯವ್ರಿಗೆ. ಆದ್ರೆ ಲಕ್ಷ್ಮಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಈ ಕಡೆ ನಿಖಿಲ್ ನಿತಿನ್ ಮನೇಲಿ ಇರಬಹುದಾ ಅಂತ ಅನ್ಕೊಂಡು ಹೋದ್ರೆ ಅಲ್ಲಿ ನಿತಿನ್ ಮನೇಲೂ ಕೂಡ ಕಾಣಿಸ್ತಿಲ್ಲ. ಎಲ್ಲ ಕಡೆ ಹುಡುಕಾಡ್ತಾನೆ ವೈಷ್ಣವ್, ಬಟ್ ಎಲ್ಲೂ ಕೂಡ ಕಾಣಿಸ್ತಾ ಇದ್ದಾಗ ನನ್ನ ಹೆಂಡ್ತಿನ ಎಲ್ಲಿಟ್ಟಿದ್ಯಾ ಹೇಳು ಅಂತ ಪ್ರಶ್ನೆ ಮಾಡಿದ್ರೆ ಈ ಕಡೆ ನಿತಿನ್ ನನ್ ಯಾಕೆ ಕೇಳ್ತಾ ಇದ್ಯಾ, ಹೋಗಿ ನಿನ್ ಎಕ್ಸ್ ಗರ್ಲ್ ಫ್ರೆಂಡ್ನ ಕೇಳ್ಕೊ ಅಂತ ಹೇಳ್ತಾನೆ. ಇದರಿಂದಾಗಿ ವೈಷ್ಣವ್ಗೂ ಕೂಡ ಅನ್ಸುತ್ತೆ ನಿತಿನ್ ಬಳಿ ಲಕ್ಷ್ಮಿ ಇಲ್ಲ, ಹಾಗಿದ್ರೆ ಕೀರ್ತಿನೇ ಲಕ್ಷ್ಮಿಗೆ ಏನೋ ಮಾಡಿರಬಹುದು ಅಂತ. ಆಲ್ರೆಡಿ ಕೀರ್ತಿ ಬಳಿ ಹೋಗಿ ಲಕ್ಷ್ಮಿ ಎಲ್ಲಿ ಅಂತ ಕೇಳಿದಾಗ ಆಲ್ರೆಡಿ ಕೀರ್ತಿ ವೈಷ್ಣವ್ಗೆ ಕ್ಲಾಸ್ ತಗೊಂಡು ಮತ್ತೊಮ್ಮೆ ಮಾತಾಡ್ಬೇಕಿದ್ರೆ ಯೋಚನೆ ಮಾಡಿ ಮಾತಾಡುವಂತ ವಾರ್ನ್ ಮಾಡಿರ್ತಾಳೆ. ಆದ್ರೆ ಮತ್ತೆ ಬರ್ತಿದ್ದಾನೆ ವೈಷ್ಣವ್ ಕೀರ್ತಿ ಬಳಿಗೆನೆ. ಈ ಕಡೆ ಕೀರ್ತಿ ಮನೆಯಲ್ಲಿದ್ರೆ ಬಂದ್ಬಿಟ್ಟು ಕೈ ಮುಗ್ದು ಕೇಳ್ಕೊತಿದ್ದಾನೆ, ದಯವಿಟ್ಟು ನನ್ನ ಮಹಾಲಕ್ಷ್ಮಿ ಎಲ್ಲಿದ್ದಾಳೆ ಹೇಳ್ಬಿಡು ಕೀರ್ತಿ, ದಯವಿಟ್ಟು ನಿನ್ ಕೋಪ ಏನೇ ಇದ್ರು ನನ್ನ ಮೇಲಲ್ವಾ, ಎಲ್ವನ ಕೂಡ ನನ್ನ ಮೇಲೆ ತೀರಿಸ್ಕೊ, ಅದನ್ ಬಿಟ್ಟು ದಯವಿಟ್ಟು ಲಕ್ಷ್ಮಿಗೆ ಮಾತ್ರ ಯಾವುದೇ ರೀತಿ ತೊಂದರೆ ಕೊಡಬೇಡ, ನಾನಲ್ವಾ ಆರಾಮಾಗಿರೋದು ಅವ್ರ ಜೊತೆ, ಅಂದಮೇಲೆ ನನಗೆ ಬಂದು ಯಾವ ರೀತಿ ಟಾರ್ಚ್ ಮಾಡ್ತಿದ್ಯೋ ಅದನ್ನೆಲ್ಲ ನನಗೆ ಮಾಡು ಕೀರ್ತಿ, ಪಾಪ ಅವ್ರನ್ನ ಬಿಟ್ಬಿಡು ಅಂತಿದ್ರೆ ಎಷ್ಟು ಬಾರಿ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಾಳೆ ಕೀರ್ತಿ. ನಾನು ಆ ಥರನ, ನನ್ನ ಬಗ್ಗೆ ಗೊತ್ತಿಲ್ವಾ, ನಾನಂತ ಕೆಲಸ ಮಾಡ್ತೀನ ಅಂತ. ಬಟ್ ಅವಳು ಮಾಡಿದ್ದು ಒಂದು ಎರಡು ಮೂರು ತಪ್ಪುಗಳು ಈ ಟೈಮಲ್ಲಿ ಅವಳ ಬಗ್ಗೆ ಅನುಮಾನ ತರಿಸೋ ಹಾಗೆ ಮಾಡ್ತದ. ಹಾಗಾಗಿ ವೈಷ್ಣವ್ ಆವಾಗಲೂ ಕೂಡ ಡಿನೋ ವಿಷಯದಲ್ಲಿ ಈ ರೀತಿನೇ ಹೇಳಿದೆ, ಬಟ್ ಈಗಲೂ ಕೂಡ ಈ ರೀತಿನೇ ಹೇಳ್ತಿದ್ಯಾ, ತಪ್ಪು ಮಾಡಿ ಮುಚ್ಚು ಹಾಕೋದು ನಿನಗೆ ಸುಲಭ ಅಲ್ವಾ ಅಂತ ಹೇಳ್ತಿದ್ದಾಗ ಈ ಕಡೆ ಕೀರ್ತಿ ಕೋಪ ಜಾಸ್ತಿ ಆಗುತ್ತೆ. ಹೌದು ವೈಶ್, ನಾನೇ ಮಾಡಿರೋದು, ನಾನು ಕಿಡ್ನಾಪ್ ಮಾಡಿಸಿದ್ದೀನಿ ಅಂತ ಗೊತ್ತಾಯ್ತು ಅಲ್ವಾ, ಕಿಡ್ನಾಪ್ ಮಾಡಿಸೋರು ಯಾರಾದರೂ ಎಲ್ಲಿದ್ದಾರೆ ಅನ್ನೋದು ಸತ್ಯನ ಹೇಳ್ತಾರ, ನಾನಂತೂ ಸತ್ಯ ಹೇಳಲ್ಲ. ಹೌದು, ಲಕ್ಷ್ಮಿನ ಕಿಡ್ನಾಪ್ ಮಾಡಿಸಿ ಎಲ್ಲೋ ಇಟ್ಟಿದ್ದೀನಿ, ಯಾರನ್ನೋ ನೋಡ್ಕೊಳಕ್ ಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಈ ಕಡೆ ವೈಷ್ಣವ್ ಅಂತೂ ತುಂಬ ಸಿಟ್ಟು ಮಾಡ್ಕೊಂಡು ಕೋಪ ಮಾಡ್ಕೊಂಡು ನನ್ನ ಲಕ್ಷ್ಮಿನ ನಾನೇ ಹುಡ್ಕೋತೀನಿ ಅಂತ ಬಂದ್ಬಿಡ್ತಾನೆ. ಈ ಕಡೆ ಅಂಕಿತ್ ಕೀರ್ತಿನೇ ಮಾಡಿರ್ಬೋದು ಅಂತಿದ್ರೆ ಇಲ್ಲ, ಅಂಕಿತ್ ಕೀರ್ತಿ ಮಾಡಿರೋಕ್ ಸಾಧ್ಯನೇ ಇಲ್ಲ, ಕೀರ್ತಿ ಆ ರೀತಿ ಹೇಳ್ತಿರೋದು ನನ್ನ ಮೇಲಿರೋ ಕೋಪಕ್ಕೆ ಹಟ್ಟಕ್ಕೆ, ಅವಳು ಈ ರೀತಿ ಮಾಡಿಲ್ಲ ಅಂತ ಹೇಳ್ತಿದ್ರೆ ಮನೆ ಒಳಗಡೆ ಅಮ್ಮ ಕೀರ್ತಿ ಕೆನ್ನೆಗೆ ಬಾರಿಸ್ತಿದ್ದಾರೆ.
ಏನು ಏನ್ ಮಾಡಿದ್ಯಾ ನೀನು? ಇಂಥ ದರಿದ್ರ ಕೆಲಸ ಮಾಡೋಕ್ ಹೋಗಿದ್ಯಾ? ಆ ಚೀಪ್ ಹೆಂಗ್ಸನ್ ಸಹವಾಸ ಮಾಡಿ ಮದ್ವೆ ಆದವ್ ನಿಂದೆ ಬಿದ್ದಿದ್ಯಲ್ಲ, ನಿನ್ನ ಹತ್ರನೇ ಇತ್ತು ಎಲ್ಲ. ಆಗ ಎಲ್ವನ್ನ ಕೂಡ ಕಳ್ಕೊಂಬಿಟ್ಟು ದಡ್ಡಿ ಥರ ಇವಾಗಿಂತ ಎಲ್ಲ ಕೆಲಸ ಮಾಡ್ತಿದ್ಯಾ? ನಮ್ಮ ಪ್ರೆಸ್ಟೀಜ್ಗೆ ಇದೆಲ್ಲ ಆಗ್ ಬರುತ್ತಾ? ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಏನು ಆಗಲ್ಲ ಅಂತ ಹೇಳ್ತಿದ್ರ. ಈ ಕಡೆ ಏನೋ ಮಾತಾಡಲ್ಲ ಕೀರ್ತಿ, ಅಮ್ಮಂಗೂ ನಾನೇ ಮಾಡಿರೋದು ಅಂತ ಹೇಳ್ತಾಳೆ. Because ತನ್ನ ಪ್ರೀತಿ ಮಾಡಿದವರು, ತನ್ನವರು, ತನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡವರು ಯಾರು ಕೂಡ ತನ್ನನ್ನು ಅರ್ಥನೇ ಮಾಡ್ಕೋತಿಲ್ಲ ಅನ್ನೋ ನೋವು ಅವಳಿಗೆ. ಹಾಗಾಗಿ ಎಲ್ಲವನ್ನ ಕೂಡ ತನ್ನ ಮೇಲೆ ಹಾಕೋತಿದ್ದಾಳೆ. ಆದ್ರೆ ಕೀರ್ತಿಗೆ ಮಾತ್ರ ಆಗಿದ್ರೆ ಲಕ್ಷ್ಮಿ ಎಲ್ಲೋಗಿದ್ದಾಳೆ, ಲಕ್ಷ್ಮಿ ಏನಾಗಿರ್ಬಹುದು, ಲಕ್ಷ್ಮಿನ ಶತಸಿದ್ಧವಾಗಿ ಹುಡುಕ್ಲೇಬೇಕು ಅಂತ ಅವಳು ಕೂಡ ಹೊರಟು ಬರ್ತಾಳೆ. ಅವಳು ಹೋಗಿರೋ ತಮ್ಮದೇ ಲೇಔಟಲ್ಲಿ ಹುಡುಕ್ತಿದ್ದಾಳೆ. ಬಟ್ ಅವಳಿಗೆ ಒಂದು ಫೋನ್ ಸಿಗತ್ತೆ, ಅದು ಲಕ್ಷ್ಮಿದಾಗಿರತ್ತೆ. ಇದು ಲಕ್ಷ್ಮಿ ಫೋನ್ ಅಲ್ವಾ ಅಂತ ಹುಡುಕ್ತಿದ್ರೆ ಈ ಕಡೆ ಅಂಕಿತ್, ವೈಷ್ಣವ್ ಎಲ್ಲ ಕಡೆ ಹುಡುಕ್ತಿದ್ದಾರೆ. ಎಲ್ಲಿ ಹೋದ್ರೂ ಕೂಡ ಪ್ರಯೋಜನ ಇಲ್ಲ. ನಂತರ ಮನೇಲಿ ಎಲ್ಲರೂ ಕೂಡ ಗಾಬರಿ ಮಾಡ್ಕೊಂಡಿದ್ದಾರೆ, ಏನಾಯ್ತು, ಏನು, ಎಲ್ಲಿ ಹೋದ್ರು ಅಂತ. ಈ ಕಡೆ ಕಾವೇರಿಯವರು ನನ್ನ ಮಗ ಕಾಣಿಸ್ತಿಲ್ಲ, ಲಕ್ಷ್ಮಿ ಬೆಳಗ್ಗೆಯಿಂದ ಕಾಣಿಸ್ತಿಲ್ಲ ಅನ್ಕೊಂಡ್ರೆ ಈಗ ನನ್ನ ಮಗ ಕಾಣಿಸ್ತಿಲ್ಲ, ಅವನನ್ನು ಹುಡ್ಕೋದ ಇವಳನ್ನು ಹುಡ್ಕೋದ, ಏನೊಂದು ಕೂಡ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ಗಾಬರಿ ಆಗ್ತಿದ್ದಾರೆ. ಯಾರೇನ್ ಮಾಡಿರ್ಬೋದು ಲಕ್ಷ್ಮಿಗೆ ಅಂತ ಆತಂಕ ಪಡ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ನಿತಿನ್ ಲಕ್ಷ್ಮಿನ ಕೂಡ ಹಾಕಿದ್ದು, ಜೊತೆಗೆ ಯಾವುದೋ ಒಬ್ಬ ಪುರೋಹಿತರನ್ನ ಕರ್ಕೊಂಡ್ ಬರ್ತಾರೆ, ಜೊತೆಗೆ ಅವ್ರ ಹೆಂಡತಿನೂ ಕೂಡ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದಿದ್ದೆ ಇವ್ರಿಗೆ ಅಲಂಕಾರ ಮಾಡಿ ಮದುಮಗಳಾಗೆ ಅಂತ ಹೇಳ್ತಾರೆ. ಪ್ರಜ್ಞೆ ಇಲ್ವಲ್ಲ ಅಂದಾಗ ನಿಮ್ಗೆ ಪ್ರಜ್ಞೆ ಇದೆಯೋ ಇಲ್ವೋ ಬೇಕಿಲ್ಲ, ಮದುಮಗಳಾಗಿ ಮುದ್ದಾಗಿ ಅಲಂಕಾರ ಆಗ್ಬೇಕು. ನಾನು 3 ಮದ್ವೆ ಆಗಿದ್ದೀನಿ, ಆದ್ರೆ ಇವಳ ಮದ್ವೆ ಆಗೋಕ್ ಹೋಗಿ ಮದ್ವೆ ಆಗ್ಲಿಲ್ಲ. ನಾನು 3 ಮದ್ವೆ ಆದಾಗ್ಲೂ ಕೂಡ ಯಾರು ಕೂಡ ಕೈಗೆ ದಕ್ಲೇ ಇಲ್ಲ. ಇವಳು ನಂಗೆ ದಕ್ಲೇಬೇಕು, ಯಾಕಂದ್ರೆ ಎಲ್ಲರಿಗಿಂತ ನನ್ಗೆ ಇವಳು ಅಂದ್ರೇನೆ ತುಂಬಾ ಇಷ್ಟ. ರೆಬಲ್ ಇವಳು, ಒಂದ್ ರೀತಿ ಕ್ಯೂಟ್ ಕೂಡ, ನನ್ ಮುದ್ದು ರಾಣಿ ಇವಳು ಅಂತ ಹೇಳ್ತಿದ್ರೆ ಮದ್ವೆ ಕೂಡ ಆಗಿದ್ಯಲ್ಲ, ಮಂಗಳಸೂತ್ರ ಇದೆ ಅಂದಾಗ ಮಂಗಳಸೂತ್ರ ಇದೆ, ಯಾರಿಲ್ಲ ಅಂದಿದ್ದು. ನೀನ್ ಏನು ಇವಾಗ ಮಾಡ್ತೀಯಾ ಇಲ್ವಾ ಅಂತ ಹೇಳಿದ್ರೆ ನಾನು ಮಾಡಲ್ಲ, ಮದ್ವೆ ಆಗಿರೋ ಹುಡುಗಿಗೆ ಮತ್ತೆ ಮೋಸದಿಂದ ಮದ್ವೆ ಆಗೋಗ್ ಬಿಡಲ್ಲ ಅಂತಾರೆ. ಹೌದಾ, ಸರಿ ಆಯ್ತು ಬಿಡು, ನಿನ್ ಮಕ್ಳು ಸ್ಕೂಲ್ಗೆ ಹೋಗಿದಾರಲ್ವಾ, ಅವ್ರು ಯಾವ್ದೇ ಕಾರಣಕ್ಕೂ ವಾಪಸ್ ಬರಲ್ಲ, ಇವಾಗ ಆಯ್ತಾ ಅಂತಿದ್ರೆ ಇಲ್ಲ, ನನ್ನ ಮಕ್ಳಿಗೆ ಏನು ಮಾಡಬೇಡಿ ಅಂದಾಗ ಏನು ಮಾಡಬಾರ್ದು ಅಂದ್ರೆ ನನ್ನ ಮುದ್ದು ಲಕ್ಷ್ಮಿನ ಮುದ್ದು ಮದುಮಗಳಾಗಿ ರೆಡಿ ಮಾಡ್ಬೇಕು, ನಾನು ಹೀಗೋಗಿ ಹಾಗೆ ಬರ್ತೀನಿ ಅಂತ ಹೇಳಿ ನಿತಿನ್ ಹೋಗ್ತಾನೆ. ನಂತರ ಇನ್ನೂ ಒಂದು ಹೆಂಗ್ಸ್ ಬರ್ತಾರೆ, ಇಬ್ರು ಕೂಡ ಸೇರ್ಕೊಂಡು ಲಕ್ಷ್ಮಿನ ಅಲಂಕಾರ ಮಾಡ್ತಿದ್ದಾರೆ. ಹುಡುಗಿ ಯಾರು ಅಂತ ಗೊತ್ತಾ, ನೀವ್ ಹೇಗೆ ಬಂದ್ರಿ ಅಂತ ಇಬ್ರು ಮಾತಾಡ್ಕೋತಿದ್ರೆ, ನಮ್ ಕಷ್ಟ ಏನ್ ಮಾಡುದು, ಸಾಲ ಮಾಡ್ಕೊಂಡು ಇಲ್ಲಿ ಬಂದು ಸೇರ್ಕೊಂಡಿದ್ವಿ, ಪಾಪ ಒಂದು ಹುಡುಗಿ ಜೀವನ ಹಾಳಾಗ್ತದೆ ಅಂತ ಅನ್ಕೋತಿದ್ದಾಗೆ ಲಕ್ಷ್ಮಿ ಕೆಮ್ಮೋಕ್ ಶುರು ಮಾಡ್ತಾಳೆ. ಇವ್ರಿಬ್ರು ಎಚ್ಚರ ಮಾಡೋಕ್ ಶುರು ಮಾಡ್ತಿದ್ದಾರೆ. ಎಚ್ಚರ ಆಗಮ್ಮ, ನಿನ್ ಜೀವನನೇ ಹಾಳಾಗ್ತದೆ, ಎಚ್ಚರ ಆಗು ಎಚ್ಚರ ಆಗು ಅಂತ. ಅಷ್ಟ್ರಲ್ಲಿ ಈ ಕಡೆ ನಿತಿನ್ ಫ್ರೆಂಡ್ ಬಂದಿದೆ, ನೀವ್ ಏನೇ ಮಾಡ್ಕೊಂಡ್ರು ಆಕೆ ಎಚ್ಚರ ಆಗಲ್ಲ, ಎಚ್ಚರ ಆದ್ರೂ ಕೂಡ ಏನೂ ಪ್ರಯೋಜನ ಇಲ್ಲ, ಸುಮ್ನೆ ವಿನಾಕಾರಣ ನಿಮ್ಮ ಒಂದು ಆಪತ್ನ ನೀವೇ ತಂದ್ಕೋಬೇಡಿ, ಮಾಡಿದ್ರ ಕೆಲ್ಸನ ಹೋದ್ರ ಅಂತ ಇರಬೇಕು, ಇದನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡಬಾರ್ದು. ಆ ರೀತಿ ಆದ್ರೆ ನಿನ್ನ ಮಕ್ಕಳು ಹೊರಗಡೆ ಬರೋದಿಲ್ಲ ಅಂತ ಹೆದರಿಸ್ತಾರೆ. ನಂತರ ಸರಿ ಆಯ್ತು ಅಂತ ಹೇಳಿ ಅಲಂಕಾರ ಎಲ್ಲ ಮಾಡ್ತಾರೆ. ನಂತರ ನಿತಿನ್ ಬಂದಿದ್ದೆ, ಇಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳೆ ನನ್ನ ಮುದ್ದು ಲಕ್ಷ್ಮಿ, ಕ್ಯೂಟಿ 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 ಅಂತ ಅನ್ಕೊಂಡು ತಾನು ಕೂಡ ಮದುಮಗನ ವೇಷದಲ್ಲಿ ಸಿದ್ಧವಾಗ್ತಾ ಇದ್ದಾರೆ. ಮನೆಯಲ್ಲೂ ಆಲ್ರೆಡಿ ಒಂದು ಮದುವೆ ಮಂಟಪದ ಜೊತೆಗೆ ಮದುವೆ ಹುಡುಗನ ಮನೆ ಅಲಂಕಾರವಾಗಿದೆ. ಈ ಕಡೆ ಪುರೋಹಿತರು ಬಂದಿದ್ದಾರೆ, ಅವ್ರಿಗೂ ಕೂಡ ಮದುವೆ ಮಾಡಿಸೋದು ಇಷ್ಟ ಇಲ್ಲ, ಹೆದರಿಸಿ ಬೆದರಿಸಿ ಮದುವೆ ಮಾಡಿಸೋಕೆ ಮುಂದಾಗ್ತಿದ್ದಾರೆ ಅವರಿಂದ. ನಂತರ ಈ ಕಡೆ ಕೀರ್ತಿ ಎಲ್ಲ ಕಡೆ ಹುಡುಕ್ತಾಳೆ. ತಕ್ಷಣ ತನ್ನ ತಂದೆ ಕಾಲ್ ಮಾಡ್ತಾಳೆ, ಅಪ್ಪ ನಂಗೆ ಒಂದು ಹೆಲ್ಪ್ ಆಗಬೇಕು, ನಮ್ಮ ಲೇಔಟಿನ ಎಲ್ಲ CCTV ಫುಟೇಜ್ನ ತೆಗಿಬೇಕು, ಯಾಕಂದರೆ ವೈಶ್ ಹೆಂಡತಿ ಕಾಣಿಸ್ತಾ ಇಲ್ಲ, ಅವಳನ್ನ ಯಾರಾದರೂ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರೆ ಅಲ್ಲಿ ಕ್ಯಾಪ್ಚರ್ ಆಗಿರುತ್ತೆ ಅಂತ. ನಂತರ ಈ ಕಡೆ ವೈಶ್ ಮತ್ತೆ ಅಂಕಿತ್ ಬರ್ತಾರೆ. ವೈಶ್ ಮತ್ತೆ ಅಂಕಿತ್ ಬಂದಿದ್ದೆ, ಈ ಕಡೆ ಕೀರ್ತಿ ಎಂಥ ಕೆಲಸ ಮಾಡ್ತಿದ್ಯಾ, ಇಂಥ ಒಂದು ಸಿಚುವೇಶನ್ ಸೀರಿಯಸ್ ಟೈಮಲ್ಲಿ ಕೂಡ ಈ ರೀತಿ ಇಲ್ಲದೆ ಇರೋದನ್ನ ಮಾತಾಡಿ ನಮ್ಮನ್ನ ಟ್ರ್ಯಾಪ್ ಮಾಡ್ತಿರೋದು, ಮಿಸ್ಲೀಡ್ ಮಾಡ್ತಿರೋದು ಎಷ್ಟು ಸರಿ? ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಲಕ್ಷ್ಮಿನ ಕಿಡ್ನಾಪ್ ಮಾಡಿಲ್ಲ ಅಂತ, ಆದ್ರೂ ಕೂಡ ಯಾಕೆ ಹೇಳ್ತಿದ್ದೆ ಈ ರೀತಿ ತಲೆ ಕೆಟ್ಟವಳ ರೀತಿ ಅಂತ ಹೇಳ್ತಿದ್ರೆ, ಯಾರು ಹೇಳಿದ್ದು, ನೀನೇ ಹುಡುಕ್ತೀನಿ ಅಂತ ಹೇಳ್ದೆ ಅಲ್ವಾ, ಈಗ ಯಾಕೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. ನನಗೆ ಒಂದು ಸಾಲಿಡ್ ಕ್ಲೂ ಸಿಕ್ಕಿದೆ ಅವಳ ಬಗ್ಗೆ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಅಪ್ಪನ ಫೋನ್ ಬರುತ್ತೆ. ತಕ್ಷಣ ಈ ಕಡೆ ವೈಷ್ಣವ ಅಪ್ಪನ ಫೋನ್ನ ಕಿತ್ಕೋತಾರೆ. ನಾನು ವೈಶ್ ಮಾತಾಡ್ತಿದ್ದೀನಿ ಅಂಕಲ್ ಅಂತ. ಅವರು ಎಲ್ಲ ರೀತಿ ಕ್ಲೂಸ್ನ ಹೇಳ್ತಾರೆ. Thank you uncle, thank you so much ಅಂತ ಹೇಳಿ, ನಿನ್ನಿಂದ ಕೂಡ ತುಂಬಾನೇ ಹೆಲ್ಪ್ ಆಯಿತು ಕೀರ್ತಿ, thank you ನಿಮಗೆ ಮತ್ತೆ ನಿಮ್ಮ ಅಪ್ಪಂಗೆ ಅಂತ ಹೇಳಿ ಒಂದು ಒಳ್ಳೆ ಕ್ಲೂ ಸಿಕ್ಕಿದೆ ಅಂತ ಹೇಳಿ ಹೊರಡ್ತಾರೆ. Because ಆ ಒಂದು ಕಾರ್ನ ಡ್ರೈವ್ ಮಾಡ್ಕೊಂಡು ಹೋಗಿದ್ದ ಗಾಡಿ ನಂಬರ್ ಸಿಕ್ಕಿರತ್ತೆ, ಹಾಗಾಗಿ ಅವನ್ನ ಹುಡ್ಕೊಂಡು ಹೋಗ್ತಿದ್ದಾರೆ. ನಂತರ ಈ ಕಡೆ ಅಂಕಿತ್ ಮನೆಗೆ ಬರ್ತಾರೆ. ಎಲ್ಲರೂ ಕೂಡ ಏನಾಯ್ತು ಅಂತ ಅನ್ಕೋತಿದ್ದಾಗ ಈ ಕಡೆ ಲಕ್ಷ್ಮಿ ಅದಕ್ಕೆ ಎಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಅಣ್ಣ ಹುಡ್ಕೊಂಡು ಹೋಗಿದ್ದಾನೆ. ಕೀರ್ತಿ ಅಕ್ಕ ಯಾವುದೇ ರೀತಿ ಮಾಡಿಲ್ಲ, ಕೀರ್ತಿ ಅಕ್ಕ ಮತ್ತೆ ಅವ್ರ ಅಪ್ಪನಿಂದಾನೇ ಹೆಲ್ಪ್ ಆಗಿದ್ದು ಅಂತ ಹೇಳ್ತಿದ್ದ. ಹಾಗಿದ್ರೆ ನನ್ನ ಮಗಳು ಏನೂ ಮಾಡಿಲ್ವಾ, ಅವಳು ಮಾಡಿಲ್ವಾ ಅಂದಾಗ, ಇಲ್ಲ ಕೀರ್ತಿ ಅಕ್ಕ ಏನೂ ಮಾಡಿಲ್ಲ ಅಂತ ಕಾರುಣ್ಯ ಅವ್ರಿಗೆ ಹೇಳ್ತಾರೆ. ಹೀಗೆಲ್ಲಿ ಅಂದಾಗ ಗೊತ್ತಿಲ್ಲ ಅಂತ ಹೇಳಿದಾಗ, ಅಯ್ಯೋ ನನ್ನ ಮಗಳಿಗೆ ಏನಾಯ್ತು ಅನ್ಕೊಂಡ್ರೆ ನಿನ್ ಮಗಳು ಎಲ್ಲಿಂದನಾರು ಬರ್ತಾರೆ ಕಾರುಣ್ಯ, ಆದ್ರೆ ಲಕ್ಷ್ಮಿಗೆ ಏನಾಗಿರ್ಬೋದು, ಅವಳ ಸ್ಥಿತಿ ಏನಾಗಿರ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಸುಪ್ರೀತಾ ಹೇಳ್ತಿದ್ದಾರೆ. ನಂತರ ಈ ಕಡೆ ವೈಶ್ ಹೋಗಿದ್ದೆ ಕಾರ್ ಡ್ರೈವರ್ ಹತ್ರ ಚೆನ್ನಾಗಿ ಹೊಡೆದು ತದಕಿ, ಎಲ್ಲಿ ನೀನ್ ಕಿಡ್ನಾಪ್ ಮಾಡ್ಕೊಂಡು ಹೋದೆ ಅಲ್ವಾ, ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟೆ ಅಂತ ಹೇಳ್ತಿದ್ದಾಗ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳಿ ಅವ್ರ ಜೊತೆ ಕಾರಲ್ಲಿ ಹೊರಟು ಬರ್ತಿದ್ರೆ ಈ ಕಡೆ ನಿತಿನ್ ಫ್ರೆಂಡ್ಸ್ಗೆ ವಿಷಯ ಗೊತ್ತಾಗತ್ತೆ, ವೈಶ್ಗೆ ವಿಷಯ ಗೊತ್ತಾಗಿದೆ, ಅವನು ಮದುವೆ ಮನೆ ಕಡೆ ಬರ್ತಿದ್ದಾನೆ ಇಲ್ಲಿಗೆ ಅಂತ ನಿತಿನ್ಗೆ ಹೇಳ್ತಿದ್ದಾಗೆ, ಹೌದಾ ಸರಿ ಬರ್ಲಿ ಬಿಡು, ಇಲ್ಲಿ ಮದುವೆ ಮುಹೂರ್ತನ ಹೇಗೆ ಫಿಕ್ಸ್ ಮಾಡಿದ್ದೀನೋ ಅಲ್ಲಿ ಅವನಿಗೂ ಕೂಡ ಮುಹೂರ್ತನ ಇಟ್ಟಿದ್ದೀನಿ, ಇದೆಲ್ಲ ನಾನೇ ಮಾಡಿರೋ ಟ್ರ್ಯಾಪ್, ಬಟ್ ವೈಷ್ಣವ್ಗೆ ಗೊತ್ತಾಗ್ತಾನೆ ಇಲ್ಲ ಅಂತ ನಿತಿನ್ ಹೇಳ್ತಿದ್ದಾನೆ. ಜೊತೆಗೆ ನೋಡು ಲಕ್ಷ್ಮಿ, ನಿನ್ ಗಂಡ ಬರ್ತಿದ್ದಾನೆ, ನಿನ್ ಗಂಡ ಬರ್ತಿದ್ರೆ ಅವ್ನ್ ಜೀವಂತವಾಗಿ ಬರ್ತಾನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ನಿನ್ ಗಂಡ ಕಟ್ಟಿರೋ ತಾಳಿ ತೆಗೆದು ನಾನು ಇವತ್ತು ನಿನ್ಗೆ ತಾಳಿ ಕಟ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ಅಲ್ಲಿ ವೈಶ್ ದಾರಿಲಿ ಹೋಗ್ತಾ ಇರ್ಬೇಕಾಗಿದ್ರೆ ಕಾರ್ ಡ್ರೈವರ್ ಏನೋ ಒಂದು ನೆಪ ಹೇಳಿ ಇಳಿಸಿ, ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ಮಿಸ್ಲೀಡ್ ಮಾಡಿ ಫೈನಲಿ ಹಿಂದೆಯಿಂದ ಬಂದು ದೊಣ್ಣೆಲಿ ಹೊಡೆದೇ ಬಿಡ್ತಾರೆ ತಲೆಗೆ. ತಕ್ಷಣ ಒಂದೇ ಬಾರಿಗೆ ವೈಷ್ಣವ್ ಕೆಳಗಡೆ ಬಿದ್ದೋಗ್ತಾರೆ. ಫೈನಲಿ ಇಲ್ಲಿ ವೈಷ್ಣವ್ ಜೀವಾಪಾಯ ಇದೆ. ವೈಷ್ಣವ್ ಜೀವಕ್ಕೆ ತುಂಬಾನೇ ಅಪಾಯ ಇದೆ. ಜೀವನ್ ಮರಣ ಹೋರಾಟನೇ ಮಾಡ್ತಿರಬಹುದು. ಯಾಕಂದ್ರೆ ಅಷ್ಟು ತುಂಬ ಪೆಟ್ಟಾಗಿದೆ. ಪೆಟ್ಟಾದರೂ ಕೂಡ ಫೈಟ್ ಬ್ಯಾಕ್ ಮಾಡ್ತಾರ ಅಥವಾ ಹಾಸ್ಪಿಟಲೈಸ್ ಆಗಿಬಿಡ್ತಾರ? ಜೊತೆಗೆ ಈ ಕಡೆ ಲಕ್ಷ್ಮೀನ ಆ ಒಂದು ಪ್ರಜ್ಞಾಹೀನ ಸ್ಥಿತಿಲೇ ಕರ್ಕೊಂಡು ಬಂದಿದ್ದಾರೆ. ಆಕೆ ಪುರೋಹಿತರ ಹೆಂಡ್ತಿನ ಯಾರಿಗೂ ವಿಷಯ ಹೇಳಬಾರ್ದು, ನಿನ್ನ ಗಂಡ ಇಲ್ಲೇ ಇರ್ತಾನೆ ಮದುವೆ ಮುಗಿಯೋ ತನಕ ಅಂತ ಹೇಳಿ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಹೊರಗಡೆ ಕಳಿಸ್ತಾರೆ. ಅವರು ಹೊರಗಡೆ ಹೋದವರೇ ಏನಾದರೂ ಮಾಡಬಹುದು ಅಂತ ಅನ್ನಿಸ್ತಾ ಇದೆ. Because ಸುಮ್ಮನೆ ಬಂದಿಲ್ಲ ಕ್ಯಾರೆಕ್ಟರ್, ಮೇನ್ ಕ್ಯಾರೆಕ್ಟರೇ ಅಂತ ಅನ್ನಿಸ್ತಾ ಇದೆ. ನಂತರ ಈ ಒಂದು ಸಿಚುವೇಶನ್ಗೆ ಟ್ವಿಸ್ಟ್ ಕೊಡೋದು ಆಕೆನೇ ಅನ್ಸುತ್ತೆ, ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡ್ಬೋದು ಅನ್ಸುತ್ತೆ. ನಂತರ ಈ ಕಡೆ ಮದುವೆ ಮಂಟಪಕ್ಕೆ ಲಕ್ಷ್ಮಿನ ಕರ್ಕೊಂಡು ಬಂದು ಕೂರಿಸಿದ್ದಾರೆ. ಈ ಕಡೆ ವೈಷ್ಣವ್ ಆಕೆಯ ತಾಳಿ ತೆಗಿಯೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿಗೆ ಪ್ರಜ್ಞೆ ಬಂದು ಅದರಿಂದ ಹೋರಾಟ ಮಾಡ್ತಾಳ. ಅವಳಿಂದ ಅಂತೂ ಹೋರಾಟ ಅಸಾಧ್ಯ. ಹಾಗಿದ್ರೆ ಹೀಗೆ ಈ ಕಡೆ ವೈಷ್ಣವ್ ಕೂಡ ಜೀವಪಾಯದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಹೇಗೆ ಕಾಪಾಡ್ತಾರೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.